ಭಾಮ ಹರೀಶಣ್ಣ ನಾನು ಸಹಿತ ಆಪ್ತ ಗೆಳೆಯರು. ಭಾಳ ದಿವಸದಿಂದ. ಎಲ್ಲಿ ರುದ್ರೇಗೌಡರು ಬಂದರೆ, ಏ ಬಾಪ್ಪ ನೀನು ನೀನು ನಮಗೋಸ್ಕರ ಏನೋ ಅಲ್ಲೇನು ನೀವು ಅಂಬಿ ಮನೆ ಮಾಡಿಲ್ಲ, ನಾವು ಅಂಬಿ ಮನೆ ಮಾಡ್ಕೊಂಡಿದ್ದೀಯ ನೀನು ನಮ್ಮ ಪರವಾಗಿ. ಭಾಮ ಹರೀಶಣ್ಣ ನನಗೆ ಭಾಳ ಆತ್ಮೀಯವಾಗಿರ್ತಕ್ಕಂಥವ್ರು. ನ್ಯಾಯಬೆಲೆ ಅಂಗಡಿ, ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಚಿತ್ರವನ್ನು ಮಾಡಬೇಕು ಅಂತ ಶುರು ಮಾಡೋದಕ್ಕಿಂತ ಮುಂಚೆ ನನಗೆ ನಮ್ಮ ಕೆ ಕೆ ನನ್ನ ಶಿಷ್ಯ, ನಮ್ಮ ರಾಜ್ಯ ಪಡಿತರ ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಂಘದ ಅಸೋಸಿಯೇಷನ್ ಅಧ್ಯಕ್ಷರು, ರಾಷ್ಟ್ರೀಯ ಉಪಾಧ್ಯಕ್ಷರು, ರಾಜಕೀಯವಾಗಿ ನನ್ನ ಕೈ ಕೆಳಗೆ ರಾಜಕಾರಣದಲ್ಲಿ ಬೆಳೆದು ಒಂದು ಶಕ್ತಿಯುತವಾಗಿ ಯಾರಿಲ್ಲದೆ ಇದ್ದರೂ ಮುಂದೋಗ್ತೀನಿ ಅಂತಕ್ಕಂಥ ಒಂದು ನಿಲುವು ತಗೊಂಡು ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು ನನ್ನ ಶಿಷ್ಯ ಕೆ ಕೆ. ಕೆ ಕೆ ಅಂದರೆ ಕರಳಿ ಕೃಷ್ಣಪ್ಪ ಅಂತ ಅವರ ಹೆಸರು. ಎಲ್ಲರೂ ನಾವು ಶಾರ್ಟ್ ಫಾರಮ್ನಲ್ಲಿ ಕೆ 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 ಅಂತ ಕರಿತೀವಿ. ಕುಮಾರಣ್ಣಲ್ಲಿ ಮಾ ಕರಿತೀವಿ. ಕೆ ಕೆ ಅವರು ನನಗೆ ಬ್ರೀಫ್ ಮಾಡಿದರು, ಭಾಮ ಹರೀಶ್ ಅಣ್ಣ, ಅಣ್ಣ ನೀವು ಒಂದು ಪಾತ್ರ ಮಾಡಬೇಕು, ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಒಂದು ಚಿತ್ರ ಮಾಡ್ತಾ ಇದ್ದೀವಿ. ನಾನು ಏನು ಹೇಳಲೇ ಇಲ್ಲ ಹರೀಶ್ ಅವ್ರಿಗೂ ನನ್ನ ವಿಶ್ವಾಸ ಅಷ್ಟು ಮಟ್ಟಿಗಿತ್ತು. ಆಯ್ತು ಬಾ, ನಾನು ಬರ್ತೀನಿ ಬಿಡೋಣ, ಮಾಡಿ ಮಾಡೋಣ ಅಂತ ಅಂದೆ. ಅವರೇ ಡೇಟ್ ಫಿಕ್ಸ್ ಮಾಡಿ ಹೇಳ್ಬಿಟ್ರು. ಮುನಿಯಪ್ಪನವರು ಬರ್ತಾರೆ ಅಂತ ಅಂದರು. ಮುನಿಯಪ್ಪನವರು ಬರ್ತಾರೆ ಅಂದರೆ ಅವ್ರು ಫುಡ್ ಮಿನಿಸ್ಟ್ರ್ ಕೆಲಸ ಮಾಡ್ತಾರೆ ಅಂತ ನಾನು ಅನ್ಕೊಂಡ್ಬಿಟ್ಟೆ. ಆಮೇಲೆ ಹೋ ಅದು ಉದ್ಘಾಟನೆಗೆ ಮುನಿಯಪ್ಪನವರು ಬಂದಿದ್ದರು, ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಬಂದಿದ್ದರು, ನಮ್ಮ ಕುಮಾರ್ ಬಂಗಾರಪ್ಪನವರು ಆದಿಯಾಗಿ ನಮ್ಮ ಭಾಮ ಹರೀಶ್ ಅಣ್ಣ, ಕೆ ಕೆ ಅವರು, ದೊಡ್ಡಣ್ಣವರು ಎಲ್ಲರೂ ಬಂದಿದ್ದು. ಅವತ್ತಲ್ಲಿ ಉದ್ಘಾಟನೆ ಆಯಿತು. ಅದಾದ ಮೇಲೆ ನಾನು ಆಯಿತು, ನನಗೂ ಇನ್ನೇನು ಕೆಲಸ ಇಲ್ಲ, ನಾನು ಎಲ್ಲೆಲ್ಲೋ ಇರಬೇಕಾಗಿದ್ದನು. ನಾಗಮಂಗಲ ತಾಲೂಕಿನಲ್ಲಿ ನಾನು ರಾಜಕೀಯ ಪಯಣ ಪ್ರಾರಂಭ ಮಾಡಿದಾಗ ನಾನು ಇಷ್ಟರೊಳಗೆ ದೊಡ್ಡ ದೊಡ್ಡ ಮಂತ್ರಿಯಾಗಿ ಕೆಳಗಿಳಿಬೇಕಾಗಿದ್ದನು. ನನ್ನ ಹಣೆ ಬರ ಏನೋ ಸರಿ ಇಲ್ವೋ ಏನೋ, ನಾವು ಅಲ್ಲಿವರೆಗೂ ಹೋಗೋಕ್ಕಾಗಲೇ ಇಲ್ಲ. ಕಾರಣಗಳು ಬೇಕಾದಷ್ಟು. ನಮ್ಮನ್ನು ರಾಜಕೀಯವಾಗಿ ಒಂದು ಕಡೆ ಹೋರಾಟ ಮಾಡಿ, ಬಾಣ ಇಲ್ಲಿ ಬಾಣ ಇಲ್ಲಿ ಬಾಣ ಬನ್ನಿ, ನೀವಿಲ್ಲದೆ ನಮಗೆ ಮಾತು ಯಾಕೋ ಓಡ್ತಾ ಇಲ್ಲ, ನೀವಿಲ್ಲದೆ ಇದ್ರೆ ನೀನು ಇದ್ದಂಗೆ ಆಗುತ್ತ ಬಾಣ. ರಾಜಕೀಯವಾಗಿ ನಮ್ಮನ್ನು ತುಳ್ಕೊಂಬಂದವರೇ ಜಾಸ್ತಿ. ಹೋರಾಟದ ಮಧ್ಯ ಇಲ್ಲಿವರೆಗೂ ಒಂದು ತಲುಪಿದ್ದೀವಿ, ಫ್ರೀ ಆಗಿದ್ದೀವಿ, ಏನು ಎಮ್ ಎಲ್ ಎ ಆಗಿದ್ದೀವಿ, ಎಂ ಪಿ ಆಗಿದ್ದೀವಿ, ಇನ್ನೂ ಭಾಳಷ್ಟು ಚೇರ್ಮನ್ಗಳಿಗೆಲ್ಲ ಕೆಲಸ ಮಾಡಿ ಅನುಭವ ಇದೆ. ಮಂತ್ರಿ ಆಗಲಿಲ್ಲ ಅನ್ನೋದೊಂದು ಕೊರಗು ಬಿಟ್ಟರೆ ನಮ್ಗೆ ಇನ್ನೇನು ಇಲ್ಲ. ಇನ್ನೇನು ಮಂತ್ರಿಯಾಗಿ ಅನೌನ್ಸ್ ಮಾಡಬೇಕು ಅನ್ನೋದ್ರೊಳಗೆ ಒಂದು ವಾರದಲ್ಲಿ ಒಂದು ಸಾರಿ ನಿಂತೋಗ್ಬಿಡ್ತು, ಅದೇನೇನೋ ಕಾರಣದಿಂದ. ಹಿಂಗಾಗಿ ನಾನು ಮುಖ್ಯಮಂತ್ರಿ ಪಾತ್ರ ಮಾಡಬೇಕೇ ಬೇಡವೇ ಅನ್ನೋದು ಆಮೇಲೆ ಜಿಜ್ಞಾಸೆಗೆ ನಾನು ಒಳಪಟ್ಕೊಂಡೆ. ನಾನೇ ಏನು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂದರೆ ಇದು ಮ್ಯಾಟರ್ ಭಾಳ, ಈ ವಿಚಾರ ಜನತೆಗೆ ಹತ್ತಿರವಾಗಿರ್ತಕ್ಕಂಥದ್ದು, ಭಾಳ ಸಾರ್ವಜನಿಕರಿಗೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ, ಸಾವಿರಾರು ಕೋಟಿ ಖರ್ಚು ಮಾಡಿ ಬಡ ಜನತೆಗೆ ಹಸು ನೀಗಿಸ್ತಕ್ಕಂಥ ಕೆಲಸವನ್ನು ತುಳಿತಕ್ಕೆ ಒಳಗಾಗಿರ್ತಕ್ಕಂಥವ್ರಿಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ರೇಷನ್ ತಗೊಳ್ಳೋರು ಶ್ರೀಮಂತರು ಯಾರು ತಗೊಳ್ಳೋದಿಲ್ಲ, ಅವ್ರ ವಿಧಿ ಇಲ್ದಲೆ ಕೆಲವರು ಕಲ್ತಿರೋರು ತಗೋಬಹುದು. ಇದು ಪ್ರಾಮಾಣಿಕವಾಗಿ ಸರ್ಕಾರ ಮಾಡ್ತಕ್ಕಂಥ ಈ ಯೋಜನೆ ಬಡವರಿಗೆ ತಲುಪಬೇಕು ಅನ್ನೋದು. ನನಗೆ ನಾನು ಎಮ್ ಎಲ್ ಎ ಆಗಿ ಎಂ ಪಿ ಆಗಿ ನ್ಯಾಯಬೆಲೆ ಅಂಗಡಿಗಳು ಹೆಂಗೆ ನಡೀತಾ ಇದ್ದಾವೆ, ನ್ಯಾಯಬೆಲೆ ಅಂಗಡಿಗಳ ಹತ್ರ ಅವರಿಂದ ಪ್ರಯೋಜನ ಏನು, ಉಪಯೋಗ ಏನು, ಅಲ್ಲೂ ಸಹಿತ ನ್ಯಾಯಬೆಲೆ ಅಂಗಡಿಗಳು ಏನೇನು ಮಾಡ್ತಾವ್ರೆ, ನ್ಯಾಯಬೆಲೆ ಅಂಗಡಿಗಳಲ್ಲಿ ತಗೊಂಡೋಗಿರ್ತಕ್ಕ ತಗೊಳ್ತಾ ಇರೋರು ಯಾರ್ಯಾರು, ಇದೆಲ್ಲವನ್ನು ಸಂಪೂರ್ಣವಾಗಿ ನಾನು ನಮ್ಮ ರಾಮಮೂರ್ತಿ ಅವ್ರಿಗೆ ಹೇಳಿದೆ. ಭಾಳ ಒಳ್ಳೆಯ ಇಶ್ಯೂ ಇದು. ಇದನ್ನು ಮಂದಟ್ಟು ಮಾಡಿದರೆ ಒಂದು ವರ್ಷ ನಡೀಬೋದು ನಿಮ್ಮ ಪಿಕ್ಚರು, ವರ್ಷಕ್ಕಿಂತ ಮೆಚ್ಚು ಮೆಚ್ಚು ನಡೀತದೆ. ಆ ಥರ ನೀವು ಮಾಹಿತಿನ ನೋಡಿ ತೋರಿಸ್ಕೋಬೇಕು ಅಂದಾಗ ನನಗೆ ನನಗೆ ಭಾಳ ದೊಡ್ಡ ರೋಲ್ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಇದರೊಳಗೆ ಅವರು ಬರೆಯುವಾಗ ಹೆಂಗೆ ಹೆಂಗೆ ಬರ್ಕೊಂಡಿದ್ದಾರೋ ಗೊತ್ತಿಲ್ಲ. ರಾಮಮೂರ್ತಿಯವರು ರಾಜ್ಕುಮಾರ್ ಸಾಹೇಬ್ರಿಗೇನೆ ಪಿಕ್ಚರ್ ಮಾಡಿಕೊಟ್ಟಂಥವ್ರು. ಅವ್ರು ಭಾಳ ಹಿರೀಕರಿರೋದ್ರಿಂದ ನಾನು ಹೆಚ್ಚು ಅವರಿಗೆ ಹೇಳಲಿಕ್ಕೆ ಹೋಗಲಿಲ್ಲ. ಅವರೇನೆ ನಮಗೆ ಒಳ್ಳೆ ರೀತಿಯಲ್ಲಿ ನಮ್ಮನ್ನು ಭಾಳ ವಿಶ್ವಾಸದಲ್ಲಿ ಮಾಡ್ಕೊಂಡು ನಮಗೆ ಇದೊಂದು ರೀತಿ ಮಾಡಿಸ್ಕೊಂಡ್ ಬಂದಿದ್ದಾರೆ. ಎಲ್ಲ ಚಿತ್ರೀಕರಣದಲ್ಲೂ ನನ್ನಿಂದ ತೊಂದರೆ ಆಗಬಾರ್ದು ಅಂತ ನಾನು ನಮ್ಮ ಹರೀಶಣ್ಣ ಕರೆದೇಟ್ಗೆ ಒಂದು ಚಾಚು ತಪ್ಪದಲೆ, ಯಾಕೆಂದ್ರೆ ನಮ್ಮಿಂದ ತೊಂದರೆ ಆಗಬಾರ್ದು ಅವ್ರಿಗೆ. ಯಾಕೆಂದರೆ ಪಿಕ್ಚರ್ ತೆಗೆಯೋದು ಎಷ್ಟು ಕಷ್ಟ ಇದೆ ಅನ್ನೋದು ನನಗೂ ಗೊತ್ತಿದೆ. ಇವತ್ತು ಇವತ್ತಿನ ದಿನಗಳಲ್ಲಿ ಪಿಕ್ಚರ್ಗಳು ಹೆಂಗೆ ಹೆಂಗೆ ನಡೀತದೆ ನೋಡಿ. ನಮ್ಮ ಮುದ್ದನ್ಮೇಗೌಡರು ಚಂದ್ರಪ್ಪದವ್ರು ಬಂದರು, ಇಲ್ಲಿ ಕರ್ಕೊಂಡು ಚೇತು ಕರ್ಕೊಂಬಂದು ಇಲ್ಲಿ ಕೂರ್ಸು, ಬನ್ನಿ ಬನ್ನಿ ಬನ್ನಿ. ಇವತ್ತು ಸರ್ಕಾರಿ ಇವತ್ತು ಏನೇನು ಪಿಕ್ಚರ್ ತೆಗಿತಕ್ಕಂಥ ವಿಚಾರದಲ್ಲಿ ಏನೇನು ಆಗ್ತಾ ಇದೆ ಅನ್ನೋದು ನೋಡಿದ್ದೀವಿ ನಾವು. ಈ ಒಂದು ಪಿಕ್ಚರ್ ತೆಗಿಯೋದು ಸಹಿತ ನಮ್ಮ ಇಬ್ಬರು ಹೆಣ್ಮಕ್ಳು ಇದಕ್ಕೆ ಬಂಡವಾಳ ಹಾಕಿರ್ತಕ್ಕಂಥ, ನಾನು ಈಗಲೇ ಇವ್ರನ್ನ ಕರೆಕ್ಟಾಗಿ ನೋಡ್ತಾ ಇರೋದು ನಿರ್ಮಾಪಕರು. ಈ ಪಿಕ್ಚರಿಗೆ ದುಡ್ಡು ಹಾಕೋದು ಗೊತ್ತಲ್ಲ, ಅದು ನಡೆದು ಚೋಪ್ ತುಂಬ್ಕೊಂಡಾಗಲೇ ಅದ್ರ ಹಣೆ ಬರ್ ಗೊತ್ತಾಗೋದು. ಇವತ್ತು ಕಾಂತಾರ ಮತ್ತು ಕೆ ಜಿ ಎಫ್ ಆಮೇಲೆ ಈ ಬಾಹುಬಲಿ ಇಂಥ ಪಿಕ್ಚರ್ಗಳೆಲ್ಲ ಬಂದ ಮೇಲೆ ಪಿಕ್ಚರ್ ಮಾಡಬೇಕೇ ಬೇಡಬೇಕೇ ಅನ್ನೋದನ್ನ ಹರೀಶ್ ಅಣ್ಣಂತವರು ರಾಮಮೂರ್ತಿಯವರೇ ನಮ್ಗೆ ಹೇಳ್ಬೇಕು. ನಮಗೇನು ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಆದ್ರಿಂದ ಅಂತೂ ಪಿಕ್ಚರ್ನ ಮುಗಿಸಿ ಮೊನ್ನೆ ರಾಮನಗರದಲ್ಲಿ ಕುಂಬಳಕಾಯಿ ಹೊಡೆಯೋದ್ರ ಮೂಲಕ, ನನಗೆ ಅದು ಸಹಿತ ಗೊತ್ತಿರಲಿಲ್ಲ, ಕುಂಬಳಕಾಯಿ ಹೊಡೆಯೋ ಕಾರ್ಯಕ್ರಮ ಬರಲೇಬೇಕು ಅಂದರು ನಮ್ಮ ಹರೀಶ್ ಅಣ್ಣ. ರಾಮನಗರದ ಹತ್ರ ಹೋಗಿ ನಮ್ಮೆಲ್ಲ ಸ್ನೇಹಿತರು, ನಮ್ಮ ರುದ್ರೇಗೌಡ, ನಮ್ಮ ಎಲ್ಲ ಪವನ್, ನಮ್ಮ ಕೃಷ್ಣಪ್ಪನವರು ಎಲ್ಲರೂ ಇದ್ರು. ಅಲ್ಲಿ ಕುಂಬಳಕಾಯಿ ಹೊಡೆಯೋ ಕಾರ್ಯಕ್ರಮ ಮುಗಿಸ್ಕೊಂಡ್ ಬಂದಿದ್ದೀವಿ. ನಮಗೆ ಎಲ್ಲದಕ್ಕಿಂತ ಹೆಚ್ಚು ಬಹಳ ಧೈರ್ಯ ಅಂದ್ರೆ ನಮ್ಮ ಲೀಡ್ರು ಬಂಗಾರಪ್ಪನವರು. ನಮ್ಮ ಮುದ್ದನ್ಮೇಗೌಡರು ಚಂದ್ರಪ್ಪನವ್ರಿಗೂ ಬಹಳ ಆಪ್ತರು ಬಂಗಾರಪ್ಪ ಸಾಹೇಬರು. ಅವರ ಸುಪುತ್ರರು ನಮ್ಮ ಮನೆಗೆ ನಮಗೆ ನಾವು ಅಣ್ಣತಮ್ಮದಿರಾಗ ಜೊತೆಲಿ ಹುಟ್ಟದೇ ಇರ್ಬೋದು. ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಕುಮಾರಣ್ಣ ಒಟ್ಟು ನಾವು ನಾವು ಕರೆದ್ರೆ ಅವ್ರು ಬರ್ತಾರೆ, ಅವ್ರು ಕರೆದ್ರೆ ನಾವು ಹೋಗ್ತೀವಿ, ಹಂಗೆ ಇದ್ದೀವಿ. ಯಾಕೆಂದ್ರೆ ಅವ್ರ ಮದುವೆನಲ್ಲಿ ನಾನು, ಡಿ ಕೆ ಶಿವಕುಮಾರ್, ದೇವರಾಜು, ಹರೀಶ್, ನಮ್ಮ ಹರ್ಷ ಹರ್ಷ ಹರ್ಷ್ ಕುಮಾರ್ ಗೌಡ ಸೂಟ್ ಹೊಲ್ಸ್ಕೊಂಡ್ಬಿಟ್ಟಿದ್ದೋ ನಾವು. ನಮಗೇನು ಇವ್ರು ಹೊಲ್ಸ್ಕೊಡ್ಲಿಲ್ಲ, ನಾವೇ ಹೊಲ್ಸ್ಕೊಂಡ್ಬಿಟ್ಟಿದ್ದೋ. ನಮ್ಮ ಮದುವೆ ಹೊಲಿಸ್ಕೊಂಡು ಕೆಳಗೆ ನಿಂತಿದ್ದು. ಪ್ರೆಸಿಡೆಂಟ್ ಆಫ್ ಇಂಡಿಯಾ ಬಂದರು ಇವ್ರ ಇವರ ಇದಕ್ಕೆ ರಿಸೆಪ್ಷನ್ಗೆ. ಅಂದರೆ ಅದು ಒಂದು ಹೆಮ್ಮೆ ಅಲ್ಲ. ಪ್ರೆಸಿಡೆಂಟ್ ಆಫ್ ಇಂಡಿಯಾ ಎಷ್ಟು ಮದುವೆಗೆ ಹೋಗಕ್ಕಾಗುತ್ತೆ? ಬಂದು ಅವ್ರನ್ನ ವಾಪಸ್ ಸ್ಪೆಷಲ್ ಫ್ಲೈಟಲ್ಲಿ ವಾಪಸ್ ಹೋದರು. ಆಗ ನಾವು ಇನ್ ಕೆಳಗೆ ನಿಂತ್ಕೊಂಡು ನಾವು ಎಲ್ಲ ಕಾರ್ಯಕರ್ತರಾಗಿ ನೋಡ್ತಾ ನಿಂತಿದ್ದು. ಈಗ ನಮಗೆ ಅವರಿರೋದೇ ಅರ್ಧ ಧೈರ್ಯ ಈ ಪಿಕ್ಚರ್ನಲ್ಲಿ, ಇನ್ನು ಉಳಿದವರೆಲ್ಲ ಒಂದು ಕಡೆಗೆ. ನನಗೆ ಕುಮಾರ್ ಇರೋದೇ ಒಂದು ಧೈರ್ಯ. ಯಾಕಂದ್ರೆ ಅವರು ರಾಜಕಾರಣಿನೂ ಹೌದು, ಅವ್ರು ಯಾವ ಪಕ್ಷದಲ್ಲಾರ ಇಲ್ಲಿ ನಮ್ಗೆ ಅದು ಮುಖ್ಯ ಇಲ್ಲ. ರಾಜಕಾರಣಿನೂ ಹೌದು, ಚಲನಚಿತ್ರ ನಟರು ಹೌದು. ಅದರಿಂದ ಈ ಒಂದು ಪಿಕ್ಚರು ನಮ್ಮ ಇಬ್ಬರು ಹೆಣ್ಮಕ್ಳುಗಳು ಭಾಳ ಚೆನ್ನಾಗಿ ಇದಕ್ಕೆಲ್ಲ ಇನ್ವೆಸ್ಟ್ ಮಾಡಿ, ಅವ್ರು ಏನೇನು ಮಾಡ್ಕೊಂಡವರು, ಎಷ್ಟು ಇನ್ವೆಸ್ಟ್ ಮಾಡಿರೋ ನಾನು ಇದುವರೆಗೂ ಕೇಳಕ್ಕೆ ಹೋಗಿಲ್ಲ. ನಮ್ಮ ಕಡೆಯಿಂದ ಏನು ತೊಂದರೆ ಆಗಬಾರ್ದು ಅಂತ ನಾವು ಪುಕ್ಸಟ್ಟೆ ಕೆಲಸ ಪುಕ್ಸಟ್ಟೆ ಮಾಡೋರು, ನಮಗೇನು ಕಾಸಿಲ್ಲ, ಕರಮಣಿ ಇಲ್ಲ. ಅದಕ್ಕೆ ನಮ್ಮಿಂದ ತೊಂದರೆ ಆಗಬಾರ್ದು ಅಂತೇಳಿ ಇವತ್ತು ಈ ಒಂದು ಪ್ರೆಸ್ ಮೀಟ್ ಮಾಡಿ ನ್ಯಾಯಬೆಲೆ ಅಂಗಡಿ ಒಂದು ಚಿತ್ರನ, ನ್ಯಾಯಬೆಲೆ ಅಂಗಡಿ, ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಒಂದು ಪಿಕ್ಚರ್ ಬರ್ತಾದೆ ಅಂದರೆ ಒಂದು ದೊಡ್ಡ ಸುದ್ದಿ ಇದು. ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಯಾರ್ಯಾರು ಈ ಬ ನ್ಯಾಯಬೆಲೆ ಅಂಗಡಿಯಿಂದ ರೇಷನ್ ತಗೊಂಡು ಊಟ ಮಾಡ್ತಾರೋ ಅವರೆಲ್ಲರೂ ಈ ಪಿಕ್ಚರ್ ನೋಡಿದರೆ ಇವರಿಬ್ಬರು ಜೋಳಿಗಳು ತುಂಬೋಯ್ತದೆ. ಅದಕ್ಕೆ ನಿಮ್ಮ ಮೂಲಕ ಬೇರೆ ಬೇರೆ ವಿಚಾರಗಳಲ್ಲಿ ಚಿ ಚಲನಚಿತ್ರಗಳನ್ನ ತೆಗಿತಾರೆ. ಆದರೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಒಂದು ಒಳ್ಳೆ ವಿಚಾರನ ಸರ್ಕಾರ ಏನು ಉದ್ದೇಶ ಇಟ್ಟಿದ್ದು ಮಾಡ್ತಾವ್ರೆ, ಜನಕ್ಕೆ ಹೆಂಗೆ ತಲುಪಬೇಕು, ಯಾಕೆ ತಲುಪ್ತಾ ಇಲ್ಲ ಸರಿಯಾಗಿ, ಇದರೆಲ್ಲ ಆಗು ಹೋಗುಗಳನ್ನ ರಾಮಮೂರ್ತಿಯವರು ಅವ್ರದ್ದೇ ಆಗಿರ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಇದರಲ್ಲಿ ಅವರು ಎಲ್ಲನೂ ಸಹಿತ ಅವರ ಈ ಚಿತ್ರದ ರೂಪದಲ್ಲಿ ತಂದಿದ್ದಾರೆ. ಈ ಚಿತ್ರ ಸಂಪೂರ್ಣವಾಗಿ ಕೊನೆಯವರೆಗೂ ಇಡೀ ತಟ್ಟ ತುದಿವರೆಗೂ ಸಹಿತ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜನನೂ ನೋಡುವಂಥ ಅವಕಾಶ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಕೊಟ್ಟಿರ್ತಕ್ಕಂಥದ್ದು ಮುಖ್ಯಮಂತ್ರಿ ಪಾತ್ರ. ನಾನು ಮುದ್ದರಾಮೇಗೌಡರು ಚಂದ್ರಪ್ಪನವರು ಇಲ್ಲಿ ಕೂತವ್ರೆ, ಮಂತ್ರಿಯೇ ಆಗಲಿಲ್ಲ, ನೀನು ಮುಖ್ಯಮಂತ್ರಿ ಪಾತ್ರ ಮಾಡ್ತಾ ಇದ್ದೇನೆ. ನಮ್ಮ ಹಣೆ ಬರೋ ಸರಿ ಇಲ್ಲ, ನಾವೇ ಮಾಡೋದು. ನೀವು ಮಂತ್ರಿ ಆಗ್ಬೇಕಾಗಿತ್ತು, ಆಗಲಿಲ್ಲ. ಚಂದ್ರಪ್ಪನಿಗೆ ಏನು ಕಡಿಮೆ ಇತ್ತು? ಆದ್ರಿಂದ ನಾವೆಲ್ಲ ಒಂದೇ ಗುಂಪಲ್ಲಿದ್ದೀವಿ. ಈಗ ಕುಮಾರ್ ಆಗ್ಬಿಟ್ಟವ್ರೆ, ಅವ್ರಿಗೇನು ತೊಂದರೆ ಇಲ್ಲ. ಅವ್ರ ಅಪ್ಪನೇ ಮುಖ್ಯಮಂತ್ರಿ, ಇವರು ಎಲ್ಲ ಮುಖ್ಯ ಮಂತ್ರಿ, ಅವ್ರ ಗೆದ್ದೆಟ್ಗೆ ಒಳ್ಳೇದಾದ ಅವ್ರು ಮಂತ್ರಿ ಆಗೇ ಬಿಡ್ತಾರೆ. ಅದರಿಂದ ನಮಗೆ ಅವಕಾಶಗಳಿಲ್ಲ. ನಾವು ಹಣಕಾಸು ಇಲ್ಲದೆ, ನಮಗೆ ಅವಕಾಶ ಇಲ್ಲದೆ ಇದ್ರೂ ಲವಲವಿಕೆಯಿಂದ ಚೆನ್ನಾಗಿರೋರು ನಾವೇ.